ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. Welcome to our channel Uttara Karnataka Adige jote ನಾನು ನಿಮ್ಮ ಮನೆ ಮಗಳು ಭುವನ. ಇವತ್ತು ನಾವು ಜೋಳದ ರೊಟ್ಟಿ ಮಾಡ್ತಾಯಿದ್ದೇವೆ. ಹಾಗಾಗಿ ಈ ಬೌಲಿಂದ 2 ಬೌಲಷ್ಟು ಜೋಳದ ಹಿಟ್ಟನ್ನು ನಾವು ತಗೊಂಡು ಸಾನಿಸ್ಕೊತೀವಿ. ಇವಾಗ ಅದಕ್ಕೆ ರೊಟ್ಟಿ ಮಾಡೋದಕ್ಕೆ ಜೋಳದ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ನೀರು ಇದ್ದರೆ ಸಾಕು. ಇವಾಗ 2 ಬೌಲ್ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಜರಡಿ ಹಿಡ್ಕೊಂಬಿಡೋಣ. ಅದನ್ನು ಸಾನಿಸ್ಕೊಂಡ್ರೆ ಮೇಲ್ಗಡೆ ಏನಾದರೂ ಸ್ವಲ್ಪ ಏನಾದರೂ ಇದ್ದರೆ, ಇದು ಕಡ್ಡಿ ಅದು ಏನಾದರೂ ಇದ್ದರೆ ಬಂದುಬಿಡುತ್ತೆ. ಕಡ್ಡಿ ಅಥವಾ ನುಷಿ ಅದು ಏನಾದರೂ ಇದ್ದರೆ ಬಂದುಬಿಡುತ್ತೆ. ಇಲ್ಲಿ ಗ್ಯಾಸ್ ಆನ್ ಮಾಡ್ಕೊಂಡು ನೀರು ಇಟ್ಕೊತಾ ಇದ್ದೀನಿ. ಅದು ನೀರು ಕಾಯಲಿ. ಇಲ್ಲಿ ನಾವು ನೀಟಾಗೆ ಜರಡಿ ಹಿಡ್ಕೊಂಬಿಡೋಣ ಇದನ್ನು. ನೋಡಿ ನೀರು, ಇದನ್ನು ಜರಡಿ ಹಿಡ್ಕೊಂಬಿಡೋಣ. ಜರಡಿ ಹಿಡ್ಕೊಂಡಾಗಿದೆ ಇವಾಗ ಹಿಟ್ಟು. ಇದನ್ನು ಸ್ವಲ್ಪ ಮಧ್ಯಕ್ಕೆ ನೀರು ನಿಂತ್ಕೊಳ್ಳೋ ಥರ ಮಾಡಿಕೊಂಡ್ರೆ ಸೆಂಟ್ರಿಗೆ ಆ ಬಿಸಿ ನೀರನ್ನು ಹಾಕ್ಕೊಳಕ್ಕೆ ಬರುತ್ತೆ. ಜಿಗುಟು ಹಾಕ್ಕೊಂಬಿಟ್ರೆ ರೊಟ್ಟಿ ಹರಿಯಲ್ಲ, ಚೆನ್ನಾಗಿ ಬರುತ್ತೆ. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಹಾಕ್ತಾರೆ, ನಾವು ಈ ಥರ ಹಾಕ್ತೀವಿ. ಒಬ್ಬೊಬ್ಬರು ಅದಕ್ಕೆ ನೀರಿಗೆ ಡೈರೆಕ್ಟಾಗಿ ಹಿಟ್ಟು ಹಾಕಿ ತಿರುಕೊಂಬಿಡ್ತಾರೆ, ಅದನ್ನು ಮುದ್ದೆ ಥರ ತಿರುಗ್ಕೊಂಡು ಆ ಥರ ಜಿಗುಟು ಹಾಕ್ಕೊತಾರೆ. ನಾವು ಈ ಥರ ಹಾಕ್ಕೊತ ಇದ್ದೀವಿ. ಅದು ಒಡಿದೇ ಇರೋ ಥರ ನೀಟಾಗಿ ನೋಡಿಕೊಂಡು ನೋಡಿಕೊಂಡು ಅದನ್ನು ಚೆನ್ನಾಗಿ ಸೆಂಟ್ರಿಗೆ ಹಿಟ್ಟು ತಗೋಬೇಕು. ಆ ಥರ ತಗೊಂಡು ನೋಡಿ, ಚಮಚ ಸಹ ಅಲ್ಲಿಂದ ತಗೊತಾ ಇದ್ದೀನಿ ಆ ಥರ. ಇದು ಒಡಿದೇ ಇರೋ ಥರ ನೋಡ್ಕೋಬೇಕು. ಒಡೆದ್ರೆ ನೀರೆಲ್ಲ ಆಚೆ ಕಡೆ ಹೋಗ್ಬಿಡುತ್ತೆ, ಹಿಟ್ಟೆಲ್ಲ ಬೇಗ ಹಾಳಾಗ್ಬಿಡುತ್ತೆ. ಅದು ಅಷ್ಟು ಹಿಟ್ಟಿಗೂ ಜಿಗುಟು ಹಾಕ್ಕೋಬೇಕಾಗತ್ತೆ. ನೋಡಿ ಈ ಥರ ಬರುತ್ತೆ. ನೀಟಾಗಿ ಜಿಗುಟು ಹಾಕ್ಕೊಂಡೆಲ್ಲ ಹಿಟ್ಟು ಹಾಕ್ಕೊಂಡು ತಿರುವಿದ್ರೆ. ಆಮೇಲೆ ಅದು ಸುತ್ತಲೂ ಇರೋ ಹಿಟ್ಟು ಸ್ವಲ್ಪ ತಕ್ಕೊತಾ ಇದ್ದೀವಿ ನಾವು. ಅಂದರೆ ರೊಟ್ಟಿಗೆ ಹಚ್ಚೋದಕ್ಕೆ ಬೇಕಲ್ಲ. ಆದಷ್ಟು ಮಾಡಿದರೆ ಒಂದು 20 ರೊಟ್ಟಿ ಆಗುತ್ತೆ. ನಮ್ಮ ಮನೇಲಿ ಅಷ್ಟು ಜನ ಇಲ್ಲ, ನಾವು ಇರೋದೇ 4 ಜನ. 4 ಜನಕ್ಕಂದರೆ ಒಂದು 8ರಿಂದ 10 ರೊಟ್ಟಿ ಆದರೆ ಸಾಕು. ಇವಾಗ ಈ ಥರ ಎಲ್ಲ ಕಲಿಸ್ಕೋಬೇಕು. ಜಿಗಿಟಿನ ನೀರಾದಲೇ ಅದೇ ಜಾಸ್ತಿ ಇತ್ತಪ್ಪ ಅಂದರೆ ಅದರಲ್ಲೇ ನಾವು ನಾದ್ಕೊಳಕ್ಕೆ ಬರುತ್ತೆ. ಇಲ್ಲ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಮೇಲೆ ತಣ್ಣೀರನ್ನು ನಾವು ಹಾಕ್ಕೊಂಡು ನಾದ್ಕೋಬೇಕು. ಆದರೆ ಜಾಸ್ತಿ ತಣ್ಣೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಬೇಕು. ತಣ್ಣೀರು ಜಾಸ್ತಿ ಹಾಕಿಬಿಟ್ರೆ ಹಿಟ್ಟು ಹದವಾಗಿ ಬರೋಲ್ಲ. ನೋಡಿ ಈ ಥರ ನಾದ್ಕೊತಾ ಇದ್ದೀವಿ. ಎಲ್ಲ ಚೆನ್ನಾಗಿ ನಾದ್ಕೋಬೇಕು. ಇವಾಗ ನಾದ್ಕೊಂಡಾಗಿದೆ.
ನೀರು ಚೆನ್ನಾಗಿ ಕುದಿಸ್ಬಿಟ್ಟು ಜಿಗಟು ಹಾಕ್ಕೊಂಡ್ರೆ ರೊಟ್ಟಿ ಹರಿಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ನಾದ್ಕೊಂಡಾಗಿದೆ. ಇವಾಗ ಒಂದೊಂದು ರೊಟ್ಟಿನ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಆ ಥರ ಎಲ್ಲ ಮಾಡಿಕೊಂಡು ನಾದ್ಕೊಂಡು ಅದನ್ನು ಸ್ವಲ್ಪ ತಟ್ಕೋಬೇಕು. ತಟ್ಕೊಂಡು ಕೆಳಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇವಾಗ ನಾದ್ಕೋಬೇಕು, ಲಟ್ಟಿಸ್ಕೋಬೇಕು. ಈ ಥರ ಲಟ್ಟಣಿಗೆಗೆ ನಾವು ಮೊದಲೇ ಪೇಪರನ್ನು ಸುತ್ತಿಟ್ಕೊಂಡಿರ್ತೀವಿ, ಅಂದರೆ ರೊಟ್ಟಿ ಹರಿಯಲ್ಲ, ಆಮೇಲೆ ರೊಟ್ಟಿಗೆ ಹಿಡ್ಕೊಳ್ಳಲ್ಲ ಅದು ಲಟ್ಟಣಿಗೆ. ಹಾಗಾಗಿ ಲಟ್ಟಿಸೋದಕ್ಕೆ ನಾವು ಅದನ್ನು ಮೊದಲೇ ಸುತ್ತಿಟ್ಕೊಂಡ್ಬಿಟ್ಟಿರ್ತೀವಿ ಒಂದು ಲಟ್ಟಣಿಗೆಗೆ. ಒಂದು ಚಪಾತಿ ಮಾಡೋದಕ್ಕೆ ಸಪ್ರೇಟು, ರೊಟ್ಟಿ ಮಾಡೋದಕ್ಕೆ ಸಪ್ರೇಟಾಗಿ ಇಟ್ಟಿರ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಒಂದು ಸ್ವಲ್ಪನೂ ಹರಿಯಲ್ಲ. ಸ್ವಲ್ಪ ದಂಡಿ ಕಟ್ಕೋಬೇಕಾಗತ್ತೆ. ದಂಡಿ ಕಟ್ಕೊಳ್ಳುವಾಗ ಆ ಥರ ಮಾಡ್ಕೋಬೇಕು. ಆ ಥರ ಮಾಡಿಕೊಂಡ್ರೆ ಅದು ಸುತ್ತಲೂ ಏನೂ ಹರಿಯಲ್ಲ, ಚೆನ್ನಾಗಿರುತ್ತೆ. ನೋಡಿ ಇವಾಗೆಲ್ಲ ಮಾಡ್ಕೊಂಡಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ. ಕೆಳಗಡೆ ಜಾಸ್ತಿ ಹಿಟ್ಟು ಹಾಕಿದರೆ ಪರವಾಗಿಲ್ಲ, ತಿರುಗುತ್ತೆ. ಮೇಲ್ಗಡೆ ಜಾಸ್ತಿ ಹಿಟ್ಟು ಹಾಕಿದರೆ ತಿರುಗಲ್ಲ ರೊಟ್ಟಿ. ಹಾಗಾಗಿ ಕೆಳಗಡೆ ಹಾಕಿ ಮೇಲ್ಗಡೆ ಜಾಸ್ತಿ ಹಾಕಿಬಿಡಿ, ಲೈಟಾಗಿ ಸ್ವಲ್ಪ ಅಷ್ಟೇ ಮೇಲ್ಗಡೆ ಹಾಕಿದರೆ ಸಾಕು. ಇಲ್ಲಿ ತವಿ ಕಾಯಕ್ಕೆ ಇಟ್ಕೊಂಬಿಡೋಣ. ತವಿ ಕಾಯಿ ಅಷ್ಟರಲ್ಲಿ ಇದನ್ನು ಇನ್ನೊಂದು ಸ್ವಲ್ಪ ಲಟ್ಟಿಸ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ನೋಡಿ ಎಷ್ಟು ತೆಳುವಾಗಿ ಆಗಿದೆ. ನಾವು ದೊಡ್ಡದು ಮಾಡ್ತೇವೆ ಅಂದರೆ ಸ್ವಲ್ಪ ಜಾಸ್ತಿ ಹಿಟ್ಟು ತಗೊಳ್ಳಿ, ಚಿಕ್ಕದು ಮಾಡ್ತೀವಪ್ಪ ಅಂದರೆ ಸ್ವಲ್ಪ ಚಿಕ್ಕದು ತಗೊಳ್ಳಿ. ನನ್ನ ರೊಟ್ಟಿ ಜಾಸ್ತಿ ದೊಡ್ಡವಾಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಿಟ್ಟನ್ನೇ ತಗೊತೀನಿ. ಅಂದರೆ ರೂಢಿ ಇರಲ್ವಲ್ಲ, ಸ್ವಲ್ಪ ಇದನ್ನು ಮಾಡ್ಕೊಳ್ಳಿ. ನೋಡಿ ಇಲ್ಲಿ ತವೆ ಕಾದಿದೆ. ಆ ಥರ ಕಾಟನ್ ಬಟ್ಟೆನ ನೀರಲ್ಲಿ ಹಾಕಿ ಇಟ್ಕೊತೀವಿ, ಅಂದರೆ ಅದು ರೊಟ್ಟಿಗೆ ನೀರು ಹಚ್ಚೋದಕ್ಕೆ ಬೇಕು. ಲಟ್ಟಿಸ್ಕೊಂಡಿರೋ ಭಾಗನ ಇವಾಗ ಮೇಲ್ಗಡೆ ಇದೆಲ್ಲ ಲಟ್ಟಿಸ್ಕೊಳ್ಳುವಾಗ ಆ ಭಾಗ ಕೆಳಗಡೆ ಹೋಗುತ್ತೆ, ಕೆಳಗಡೆ ಭಾಗ ಬಂದು ಮೇಲೆ ಬರುತ್ತೆ ನೋಡಿ ಇವಾಗ. ಅದಕ್ಕೆ ನಾವು ಅದು ಮೇಲ್ಗಡೆ ಹಿಟ್ಟೆಲ್ಲ ಕೆಳಗಿಂದ ಎಲ್ಲ ಹಿಟ್ಟು ಹತ್ಕೊಂಡಿರುತ್ತಲ್ಲ, ಅದನ್ನು ಮೇಲ್ಗಡೆ ಹಾಕಿರ್ತೀವಲ್ಲ, ಅದಕ್ಕೆ ನಾವು ನೀರನ್ನು ಹಚ್ತೇವೆ. ನೋಡಿ ಆ ಥರ ನೀಟಾಗಿ ಸಮಾಧಾನಕ್ಕೆ ನಿಧಾನವಾಗಿ ನೀರನ್ನು ಹಚ್ಚಬೇಕು.
ಇವಾಗ ಆಗಿದೆ. ಇವಾಗ ಹೊಳಸ್ ಹಾಕ್ಕೋಬೇಕು. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಇವಾಗ ನೋಡಿ ಅಲ್ಲಿ ಬೇಯ್ತಾ ಇದೆ. ಇಲ್ಲಿ ಇನ್ನೊಂದು ಸ್ವಲ್ಪ ಹಿಟ್ಟು ತೊಗೊಂಡು ಇನ್ನೊಂದು ರೊಟ್ಟಿ ತೋರಿಸ್ತಾ ಇದ್ದೀನಿ ಲಟ್ಟಿಸ್ಕೊಳ್ಳೋದನ್ನು. ಆ ಥರ ರೌಂಡಾಗೆ ಮಾಡಿಕೊಂಡು ಆಮೇಲೆ ಅದನ್ನು ಪ್ರೆಸ್ ಮಾಡಿ ಸ್ವಲ್ಪ ತಟ್ಕೊಂಡು ಕೆಳಗಡೆ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ಹಾಂ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಲಟ್ಟಿಸ್ಕೊಂಡಾಗಿದೆ. ಫುಲ್ ಡೀಟೇಲಾಗೆ ತೋರಿಸ್ಬೇಕಂದ್ರೆ ವಿಡಿಯೋ ಪೂರ್ತಿ ಲೆಂತಿ ಆಗುತ್ತೆ. ಹಾಗಾಗಿ ಮೇನ್ ಮೇನ್ ಏನಿದೆ ಅಲ್ಲ ಅದನ್ನಷ್ಟೇ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ಇದು ಮೇಲ್ಗಡೆ ಇರೋ ಪಾರ್ಟ್ ಕೆಳಗಡೆ ಹೋಗುತ್ತೆ, ಕೆಳಗಡೆ ಇರೋ ಪಾರ್ಟ್ ಮೇಲೆ ಬರುತ್ತೆ. ಇವಾಗ ಅದಕ್ಕೆ ನಾವು ನೀರು ಹಚ್ಕೊತೀವಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಫಸ್ಟ್ ವಿಡಿಯೋಗೆ ತುಂಬ ಸಪೋರ್ಟ್ ಸಿಕ್ತು, ತುಂಬ ಖುಷಿಯಾಯಿತು. ನೋಡಿ ಎಷ್ಟು ನೀಟಾಗಿ ನೀರು ಹಚ್ಕೋಬೇಕು ಪೂರ್ತಿ. ಹಚ್ಕೊಂಡ್ಮೇಲೆ ಒಂದು 5 ಸೆಕೆಂಡ್ ಬಿಟ್ಟು ಆಮೇಲೆ ಹೊಳೆ ಹಾಕ್ಕೊಂಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕೆಳಗಡೆ ಎಲ್ಲ ಬೆಂದಿದೆ. ನೋಡಿ ಇವಾಗ ಈ ಥರ ಬೇಯಿಸ್ಕೋಬೇಕು. ದಂಡಿ ಎಲ್ಲ ನೀಟಾಗಿ ಬೇಯಿಸ್ಕೊಂಡು ಇಟ್ಕೋಬೇಕು. ಸಿಂಪಲ್ಲಾಗಿದೆ, ಕಷ್ಟ ಆಗಲ್ಲ, ಹೊಸಬ್ರು ಆರಾಮಾಗಿ ಕಲಿಬೋದು. ನೋಡಿ ಇವಾಗ ಇದಿಷ್ಟು ಆದಮೇಲೆ ನಾನು ಆಮೇಲೆ ಸಿಗ್ತೀನಿ. ನೋಡಿ ಇವಾಗೆಲ್ಲ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಮೆತ್ತಗಿದೆ, ತೆಳ್ಳಗೆ ಮೆತ್ತಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸ್ಮೂತಾಗಿ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಬೇರೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.